ನೂತನವಾಗಿ ಆರಂಭಿಸುವ ವಿನೋದ್ ಸೈಕಲ್ ಮತ್ತು ಟೈರ್ಸ್ನ ಉದ್ಘಾಟನಾ ಸಮಾರಂಭ. ಪಾಲ್ಗೊಳ್ಳುತ್ತೇವೆ. ನಿಮಗೆಲ್ಲರಿಗೂ ಕೂಡ ಈ ಮಾಲಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಸ್ಥಳ ಸಾನ್ನಿಧ್ಯ ದೋಂತಿಲ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮನಸಾರೆ ನೆನಪಿಕೊಂಡು ಸೌತಡ್ಕ ಮಹಾಗಣಪತಿಯ ಪುನಃ ಆರಾಧಿಸುತ್ತಾ, ಇವತ್ತು ಶಾಂತರಾಮ್ ಶೆಟ್ಟಿ ಮತ್ತು ಶ್ರೀಮತಿ ಲೀಲಾವತಿ ಲಲಿತಾ ದಂಪತಿಗಳ ಒಂದು ಅತ್ಯುತ್ತಮವಾದಂತಹ ನೆಲ್ಯಾಡಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಒಂದು ವಿನೋದ ಎಂಬಂತಹ ಹೆಸರಿನ ಒಂದು ಸೈಕಲ್ ಸೇಲ್ಸ್ ಅಂಡ್ ಸರ್ವಿಸ್ ಮತ್ತು ಎಲ್ಲ ವ್ಯವಸ್ಥೆಗಳನ್ನು ನೆಲ್ಯಾಡಿಗೆ ಮತ್ತು ಕೌಕ್ರಾಡಿಗೆ ಬೇಕಾಗುವಂತಹ ಒಂದು ಸೈಕಲ್ ಸಂಸ್ಥೆಯನ್ನ ಇಟ್ಟುಕೊಂಡು ಇವತ್ತು ಈ ಒಂದು ಗಳಿಗೆಯಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ನಾವೆಲ್ಲ ಬಂದಿದ್ದೇವೆ. ಆಗ್ತಾ ಇದೆ ನೆಲ್ಯಾಡಿಯಲ್ಲಿ ಇಂತಹ ಒಂದು ಭಾರಿ ಆಲೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಒಂದು ಸೈಕಲ್ ಮೊದಲು ನಾವೆಲ್ಲ ಯಾರೇ ಆಗಿದ್ರು ಕೂಡ ಮೊದಲು ಸೈಕಲ್ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸೈಕಲ್ ಇಂದ ಬಂದವರು. ಬಹಳಷ್ಟು ದೂರಗಳಿಂದ ನಡಿಲಿಕ್ಕೆ ಆಗದ ಸಂದರ್ಭದಲ್ಲಿ, ಆಟೋ ರಿಕ್ಷಾ ಕೂಡ ಇಲ್ಲದ ಸಂದರ್ಭಗಳು ಎಲ್ಲವೂ ಕೂಡ ಸೈಕಲ್ ಅಲ್ಲಿ ವ್ಯವಸ್ಥೆಗಳನ್ನ ಮಾಡಿಕೊಂಡು ಇವತ್ತು ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಿದ್ದಾರೆ. ಯಾಕೆಂದ್ರೆ ಸೈಕಲ್ ಬಹಳ ಪ್ರಾಮುಖ್ಯವಾದಂತಹ ಒಂದು ದ್ವಿಚಕ್ರ ವಾಹನ ಅಂತಲೇ ಹೇಳ್ಬೋದು. ಈಗ ಸರ್ಕಾರ ಕೂಡ ಸೈಕಲ್ ಅನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರು ಕೂಡ ನಡ್ಕೊಂಡು ಹೋಗಬಾರ್ದು, ಸೈಕಲ್ ಅಲ್ಲಿ ಹೋದ್ರೆ ಒಂದು ವ್ಯಾಯಾಮ ಕೂಡ ಆಗ್ತದೆ ಅಂತೇಳಿ. ಆದ್ರೆ ನಮ್ಮ ನೆಲ್ಯಾಡಿಗೆ ಬಹಳ ಒಂದು ಕೊರತೆ ಇತ್ತು. ಒಂದು ಸೈಕಲ್ ಒಂದು ಟಯರ್ ಪಂಚರ್ ಆದ್ರೆ ಸೈಕಲ್ಗೆ ಬೇಕಾದ ವ್ಯವಸ್ಥೆಗಳು ಇಲ್ಲಿ ಎಲ್ಲಿಯೂ ಕೂಡ ಸಿಗ್ತಾ ಇಲ್ಲ. ಪುತ್ತೂರಿಗೆ ಹೋಗ್ಬೇಕು ಅಥವಾ ಮಂಗಳೂರಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಆದ್ರೆ ಅದನ್ನೆಲ್ಲ ಮನಗಂಡು ನೆಲ್ಯಾಡಿಯಲ್ಲಿ ಇಂತಹ ಒಂದು ಜಾಗದಲ್ಲಿ ನಮಗೆ ಒಂದು ವ್ಯವಹಾರ ಮಾಡಬೇಕು ಅಂತ ಹೇಳುವಂತ ಇತ್ತೀಚಿನ ಒಂದು ತಿಂಗಳ ಹಿಂದೆ ಅವರು ಆಲೋಚನೆ ಮಾಡಿ ಈ ಒಂದು ಜಾಗದಲ್ಲಿ ಇವತ್ತು ಬಹಳ ಒಳ್ಳೆಯ ಸಮಯ ಮತ್ತು ಸಂದರ್ಭಗಳನ್ನು ನೋಡಿ ನಮ್ಮೆಲ್ಲರನ್ನು ಕೂಡ ಕೂಡಿಸಿಕೊಂಡು ಈ ಒಂದು ವಿನೋದ ಎಂಬಂತ ಹೆಸರಿನ ಈ ಸೈಕಲ್ ಶಾಪ್ ಅನ್ನ ಇಟ್ಟುಕೊಂಡು ಇವತ್ತು ಉದ್ಘಾಟನೆಗೆ ನಾವೆಲ್ಲ ರೆಡಿಯಾಗಿದ್ದೇವೆ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನೆಲ್ಯಾಡಿ ಕೌಕ್ರಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ಸದಾನಂದ ಕುಂದರ್ ಅವರು ಈಗಾಗಲೇ ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಅವರನ್ನು ನಮ್ಮೆಲ್ಲರ ಪರವಾಗಿ ಮತ್ತು ಈ ಒಂದು ಸಂಸ್ಥೆಯ ಶ್ರೀಮತಿ ಲಲಿತಾ ಮತ್ತು ಶಾಂತರಾಮ್ ಶೆಟ್ಟಿ ಅವರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ ಗುಲಾಬಿ ಹೂವನ್ನು ನೀಡುವುದರ ಜೊತೆಗೆ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಬೇಕಂತ ಮಾಲಕರ ಪರವಾಗಿ ಕೇಳಿ.
ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಮತ್ತು ನಮ್ಮ ಗುರುಗಳು ಕೂಡ ಹೌದು. ಈಗಾಗಲೇ ನೆಲ್ಯಾಡಿ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಎಂಬ JCಯಲ್ಲಿ ಬಹಳ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡಿಕೊಂಡು ಈ ಭಾಗಕ್ಕೆ ಒಳ್ಳೆಯ ಪ್ರಶಸ್ತಿಗಳನ್ನ ತಂದುಕೊಟ್ಟವರು. ರಿಟೈರ್ಡ್ ಅಧ್ಯಾಪಕರಾದರೂ HM ಆಗಿದ್ದರೂ ಕೂಡ ಎಲ್ಲ ನಮ್ಮ ಸಮಾಜಮುಖಿ ಕೆಲಸಗಳಲ್ಲಿ ನಮಗೆ ಮಾರ್ಗದರ್ಶನ ನೀಡುವವರು ಆರ್ ವೆಂಕಟರಮಣ್ ಸರ್. ಸರ್ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವರು ಮುಖ್ಯ ಅತಿಥಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ. ಶ್ರೀ ವಿಶ್ವನಾಥ್ ಶೆಟ್ಟಿ ಕುಂಡಡ್ಕ, ಉಪನ್ಯಾಸಕರು, ಸಂತ ಜಾರ್ಜ್ ವಿದ್ಯಾಸಂಸ್ಥೆ ಅವರು, ನೆಲ್ಯಾಡಿ. ಈಗಾಗಲೇ ಲಹರಿ ತಂಡಗಳ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮತ್ತು ಎಲ್ಲ ಒಂದು ಕಾರ್ಯಕ್ರಮದಲ್ಲಿ JC Vishwanath Shetty ಇಲ್ಲದ ಕಾರ್ಯಕ್ರಮಗಳಿಲ್ಲ. ನಮಗೆಲ್ಲ ಏನಾದರೂ ಮಾಡಬೇಕಾದ್ರೂ ಕೂಡ ಅವರು ನಮಗೆ ಮಾರ್ಗದರ್ಶಕರು. ಇವತ್ತು ಅವರು ಕೂಡ ಈ ಸಂದರ್ಭಕ್ಕೆ ಬಂದು ಉಪಸ್ಥಿತರಿದ್ದೀರಿ ಸರ್. ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಮಾಲಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ಇದ್ದವರು, ನಮ್ಮ ಮಾರ್ಗದರ್ಶಕರು, ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ದಿನನಿತ್ಯ ನಮಗೆ ಸಲಹೆ ಸೂಚನೆ ಕೊಡುವವರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾಗಿದ್ದುಕೊಂಡು ಈ ಭಾಗದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಏನೇ ವಿಚಾರಗಳಿದ್ದರೂ ಕೂಡ ನಮಗೆ ನೇರವಾಗಿ ಉತ್ತರ ನೀಡುವವರು ಸರ್ವೋತ್ತಮ ಗೌಡ ಸರ್. ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಮಾಲಕರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ನಮ್ಮ ದುರ್ಗಾಶ್ರೀ ಕಾಂಪ್ಲೆಕ್ಸ್ನ ಮಾಲಕರು, ಕೊಡುಗೈ ದಾನಿಗಳು. ಇಲ್ಲೆಲ್ಲ ಯಾವುದೇ ಕೆಲಸಗಳ ಕಾರ್ಯಗಳಾದರೂ ಕೂಡ ಸತೀಶ್ ಭಟ್ ಇವರ ಎಲ್ಲ ಕೂಡ ನಮಗೆ ಮಾರ್ಗದರ್ಶನ ನೀಡುತ್ತಾ ಬಂದವರು ದುರ್ಗಾಶ್ರೀ ಅವರು. ಸರ್, ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳು ನೆಲ್ಯಾಡಿನ ವರ್ತಕ ಸಂಘದ ಅಧ್ಯಕ್ಷರು. ಎಲ್ಲ ಕಾರ್ಯಕ್ರಮಗಳಿಗೆ ನೆಲ್ಯಾಡಿ ಕೊಕ್ಕರಡಿಯಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮಗಳಾದರೆ ಸೀಗಲ್ ರಫೀಕ್ ರವರು ಇದ್ದೇ ಇರ್ತಾರೆ ಮತ್ತು ಅದಕ್ಕೆ ಸಲಹೆ ಸೂಚನೆಗಳು ನನ್ನಿಂದ ಏನಾಗಬೇಕೆಂಬಂತಹ ಮಾತಿನೊಂದಿಗೆ ನಮ್ಮ ಜೊತೆ ಸಮಯಕ್ಕೆ ಸರಿಯಾಗಿ ಸೇರಿಕೊಂಡಿದ್ದಾರೆ. ಸರ್, ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನೆಲ್ಯಾಡಿನ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿದ್ದುಕೊಂಡು ಮೊನ್ನೆ ತಾನೇ ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡವರು.
ಇನ್ನು ಸೈಕಲ್ ಶಾಪ್ ಬಂದಾಗ ಭಾರಿ ಪಿರವದ ನೆನಪಾಪುಂಡು. ಒಂಜಿ ಕಾಲೋಡು ಮುಲ್ಪ ವಾಹನ ಮುಲ್ಪಂದತ್ತು ವಾಹನ ವಾಹನದ ಒಂಜಿ ಕಡಿಮೆ ಇತ್ತು. ವಾಹನ ಮುಲ್ಲ ಈ ಬೈಕ್ ಅಥವಾ ದ್ವಿಚಕ್ರ ವಾಹನ ಅಥವಾ ಇತ್ತು ಇನ್ನಿತರ ಆದಿತ್ತು. ದ್ವಿಚಕ್ರ ಅಂಡ ಮೋಟಾರ್ ಇದ್ದ ಅಂತ ಈ ವಾಹನ ಆ ಸಂದರ್ಭಡು ಬೋರ್ತಾದ ಸೈಕಲ್ ಶಾಪ್ ಇತ್ತು, ರಿಪೇರಿ ಮಲ್ಪುನಂಚಿನ ವ್ಯವಸ್ಥೆ ಇತ್ತು. ಅತ್ತಂಡ ಆ ಐಕ್ಯ ಬೋರ್ಡ್ ಪರಿಕರಗಳು ಸುಲಭ ಸಿಗೋದಿತ್ತು. ಅಂಡ ಇತ್ತರ ಕಾಲೋಡು ಸೈಕಲ್ ಶಾಪ್ಗಳು ಕಡಿಮೆ ಅನ್ಬರ್ತದೆ. ಸೈಕಲ್ ಶಾಪ್ ಇತ್ತಿಲ್ಲ, ರಿಪೇರಿ ಮಲ್ಪುನಗಳು ಕಡಿಮೆ ಆಗಿತ್ತು ಅಲ್ಪ ಅಲ್ಪ. ಅಂಡ ಸೈಕಲ್ ಇತ್ತೆಲ್ಲ ಏ ವಾ ಕಾಲಗಳ ಸರ್ವ ಕಾಲಗಳ ಅಗತ್ಯವಾಯಿನ ಒಂಜಿ ವಾಹನ. ಬಟ್ ಆ ಸೈಕಲ್ದ ಮೂಲಕ ನಮ್ಮ ಶರೀರದ ಬೋಡಾಯಿನ ವ್ಯಾಯಾಮದ ಕೆಲಸ ಆಗ್ತಿದ್ದು, ಆರೋಗ್ಯಕ್ಕೆ ಪೂರಕವಾದ ನಿನ್ನ ಕೆಲಸ ನೆಟ್ಟಿ ನಮ್ಮ ಕೊನೆ ಬೋರ್ಡ್ನ ಒಂಜಿ ಆರೋಗ್ಯ ಪೂರಕವಾದ ನೆಟ್ಟು ನಮ್ಗೆ ಪ್ರಯೋಜನ ಉಂಟು. ಅಂಚಿನ ಒಂಜಿ ಸೈಕಲ್ ಬಟ್ ಒಂದು ಮಾತ ಪಾಪದಗಲೇ ಪತ್ರ ಪ್ರತಿಯೊರಿಗ್ಲ ಶ್ರೀಮಂತರಿಗ್ಲ ಒಂಜಿ ಪ್ರಯೋಜನ ಆಪುನಂಚಿನ ಒಂಜಿ ವಾಹನ, ಬಡವರಿಗ್ಲ ವಾಹನ ಒಂಜಿ ಉಪಯೋಗ ಆಪುನಂಚಿನ ವಾಹನ. ಈತ ಐಕಾತ್ರ ಜನ ಒಂಜಿ ಉಪಯೋಗನ ತೆರಿದೇ ಸರ್ಕಾರಲ ಜೋಕ್ಲೆ ಪೂರ ಸೈಕಲ್ ಕೊರ್ಪುನಂಚಿನ ವ್ಯವಸ್ಥೆ ಮಾಡ್ತದೆ. ಆಂಡ ದಾನೆ ಆತು ನಿನ್ನ ಬಂಡ ಸೈಕಲ್ ಜೋಕ್ಲೆ ತಿಕ್ಕೊಂಡು ತಿಕ್ಕಂಡ ಒಂತ ಟೈಮ್ ಮೂಲೆ ಬುಡ್ನಂಚಿನ ಪ್ರಸಂಗ ಏತೇ ಉಂಟು. ಬಂಡ ಐನ ಸರಿಯಾಯಿನ ನಿರ್ವಹಣೆ ಇಜ್ಜಿ. ನಿರ್ವಹಣೆ ಮಲ್ಪರ ಬೋಡಾಯಿನಂಚಿನ ಮುಲ್ಪ ಪರಿಸರಡು ಐಕ್ ಒಂಜಿ ವರ್ಕ್ ಶಾಪ್ ಇಜ್ಜಿ, ಐನ ಟೆಕ್ನಿಷಿಯನ್ ಇಜ್ಜಿ, ಬಟ್ ಮೆಕ್ಯಾನಿಕ್ ಸೈಕಲ್ ಮೆಕ್ಯಾನಿಕ್ ಕಡಿಮೆ ಆದ್ ಗೊತ್ತಿದೆ. ಬಂಡ ಪೂರ ಜನಗಳು ಐನ ಸೈಕಲ್ ಇಂಚ ಕಮ್ಮಿ ಬಂದು ಉಂಟದೆ. ಅಂಡ ನಿಜವಾದ ಪುನರ್ ಒಂಜಿ ನೆಟ ಒಂಜಿ ಸೈಕಲ್ ಶಾಪ್ದ ಒಂಜಿ ರಿಪೇರಿದ ಒಂಜಿ ಸರ್ವಿಸ್ ಸೆಂಟರ್ ಪಕ್ಕ ಸೇಲ್ಸ್ ಆ ಒಂಜಿ ಮಲ್ತುನ ಭಾರಿ ಒಂಜಿ ಪ್ರಯೋಜನ ಅಂತ ಒಂಜಿ ಅಲ್ಪ ಅಲ್ಪ ಪೇಂಟೆಡ್ ಇತ್ತೆಲ್ಲ ಉಂಡು. ಅಂಡ ನಮ್ಮ ಇತ್ತೆ ಮುಲ್ಪ ನೆಲ್ಯಾಡಿದ ಪರಿಸರಡು ಸೈಕಲ್ ಶಾಪು ಇತ್ತೆ ಸದ್ಯಗೂ ಇಜ್ಜಿ. ಅಂಡ ಈ ಮಾರಾಟ ಮಲ್ಪುನ ಒಂದು ಪ್ರಥಮ ಅಂತ ಒಂಜಿ. ಅಂಡ ಸೈಕಲ್ ರಿಪೇರಿ ದಾಕಲು ತುಂಬಲ ಇತ್ತೀರಿ, ಅಕ್ಲು ಬಾಡಿಗೆ ಕೊರೊಂದಿತ್ತೀರಿ ರಾತ್ರಿ. ಅಂಡ ಇತ್ತೆ ಸೇಲ್ಸ್ ಆ್ಯಂಡ್ ಸರ್ವೀಸ್ ಮಲ್ತದೆ. ಅವತ್ತ ಜೊತೆಟ್ಟೆ ನಮ್ಮ ಈ ಟಯರ್ ಪಂಚರ್ ವರ್ಕ್ಸ್ ಭಾರಿ ಅಗತ್ಯವಾದ ಬಿಡವು. ಈ ಹೈವೇದ ಬರೀಟೆ ವಾಹನಗಳು ಏಪಲ ಪಂಚರ್ ಆಪುಂಡು, ಏಪಲ ತೊಂದರೆ ಆಪುಂಡು ಬಂದ್ರೆ ಆ ಸಂದರ್ಭ ಸೂಕ್ತವಾದ ಒಂಜಿ ಐಕೊಂಜಿ ಪ್ರಯೋಜನ ಆಪುನಂಚಿನ ಒಂಜಿ ಕೆಲಸ ಮಲ್ಪುನ ಒಂಜಿ ಎಡ್ಡೆ ವರ್ಕ್ ಶಾಪ್ ತಿಕ್ಕುನನೆ ಅಕ್ಲು ಎಡ್ಡೆ ಆಪುಂಡು. ಅಂಚಿನ ಒಂಜಿ ವರ್ಕ್ ಶಾಪ್ ಜೊತೆಗೆ ಬೋಡಾಯಿನಂಚಿನ ಟಯರ್ ಐಕ್ ಬೋಡ ಟ್ಯೂಬು ಬೋಡಾಯಿನ ಪರಿಕರಗಳು ಪೂರ ತಿಕ್ಕುನುಂಡ ಅವು ಸುಲಭ ಆಪುನ ಅಂಚಿನ ಒಂಜಿ ವ್ಯವಸ್ಥೆ ಮುಲ್ಪ ಒಂಜಿ ಉದ್ಘಾಟನೆ ನಂಗೆ ಸಂತೋಷ ವಿಚಾರ.
ಭಾರಿ ಸಂತೋಷ ಉಂಟು. ನಾನು ಎಲ್ಲರಿಗೂ ಸುಮಾರು ವರ್ಷ ಆಗಿದೆ. ಆರೆಮಡೆಯಿಂದ ಬಂದಾಗ ಏನು ಸೈಕಲ್ ಹೋಗಿದ್ದೆ ಮತ್ತು ಪಂಜಾಬ್ ಬಸ್ಸಿನ ವ್ಯವಸ್ಥೆ ಇದ್ದು ಸೈಕಲ್ ಪೋಯಿನವರು ಡಾಕ್ಟರ್ ಅಂಚೆ ಬೈಕ್ ಹಿಡಿದು ಬೈಕ್ ಮತ್ತೆ ಒಂದು ಪಾತೆ ಇದು ಸಮಕಾಲೀನ ನಾನು ಡಾಕ್ಟರ್ ಜಾವ ಮಧ್ಯಾಹ್ನ ತಿಕ್ಕು ಕೆಲವು ಏನು ಇಂಚೆ ಇಂಚೆ ಅಂಚೆ ಹೋಗುಣ ಕಾರ್ ಸ್ಕೂಟಿ ಬೈಕ್ ಇಂಚೆ ಬರ್ಬೋದು. ಸೈಕಲ್ ಭಾರಿ ಉಪಯೋಗ. ಪಂಜಾಬ್ ಮುಟ್ಲ ಹೋಗಿತ್ತು ಸೂಚನೆ ನಮಗೆ. ಇತ್ತೆ ಆತ ದೂರ ಸೈಕಲ್ ಮತ್ತು ಹೋಗ್ಕೊಂಡು ಬಾರಿ ಕಡಿಮೆ. ಆಂಡ್ಲ ಒಂಜಿ ಸೈಕಲ್ ಶಾಪ್ ಓಪನ್ ಮಾಡಿದರೆ ತಂತ್ರವನ್ನ ಖಂಡಿತ ಒಂದು ಯಶಸ್ವಿ ಆಗ್ತದೆ.